ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮ್ಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಕಾಲ್ ಟಿಪ್ಸ್ ಆಗಲಿ ಏನು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಇರೋದಿಲ್ಲ, ಈ ಫ್ರೈಡೇ ಪೂಜೆ ಇರೋದ್ರಿಂದ ನಾನು ನೆಕ್ಸ್ಟ್ ಫ್ರೈಡೆಗೆ ಬ್ಯಾಚ್ಗೆ ಹಾಕೊಂಡಿದ್ದೀನಿ ಕ್ಲಾಸು. ಯಾರಾದರೂ ಜನ ಕಲಿಬೇಕು ಅನ್ನೋರು ಕಲೀರಿ. ಕಲ್ತ್ರೇ ಮಾರ್ಕೆಟ್ ಈಸಿ ಆಗೋದು, ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈಸಿ ಆಗೋದಿಲ್ಲ. ಸುಮ್ಮನೆ ಯಾವುದೋ ಕಾಲ್ ಟಿಪ್ಸಿಂದ ಜಾಕ್ಪಾಟ್ ರಾಕೆಟ್ಗಳನ್ನ ಬಿಟ್ಬಿಡಿ. ಸುಮ್ಮನೆ ನಾರ್ತವ್ರು ನಿಮಗೆ ತೋರಿಸೋ ರಾಕೆಟ್ಗಳೆಲ್ಲ ಆಗೋದಾಗಿದ್ದರೆ ಪಾಪ ಅವರೇನಕ್ಕೆ ನಿಮಗೆ ಯೂಟ್ಯೂಬಲ್ಲಿ ಲೈವ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಜಾಕ್ಪಾಟು, ಇಲ್ಲಿಂದ ಇಲ್ಲಿಗೆ ರಾಕೆಟು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋರು. ಅವರು ಆರಾಮ್ಸೆ ದುಡ್ಡು ಮಾಡ್ಕೊಂಡು ಹೋಗೋರಲ್ವ. ಸೊ ಅದಕ್ಕಾಗಿಯೇ ಮಾರ್ಕೆಟಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಪ್ರಾಫಿಟ್ ಮಾಡಬೇಕು ಅಂದರೆ it's kind of business ಥರ ಟ್ರೀಟ್ ಮಾಡಿ. ದಿನಕ್ಕೆ ಇಷ್ಟು ಪ್ರಾಫಿಟ್ ಆಯಿತಾ, just move out from the market. ಹೆಚ್ಚಿಗೆ ಮಾರ್ಕೆಟ್ನ ಜಾಸ್ತಿ ನೀವು ನೋಡಿದಷ್ಟು ನಿಮಗೆ ಟ್ರೇಡ್ಸ್ ಕಣ್ಣಿಗೆ ಕಾಣ್ತಲೇ ಇರುತ್ತೆ, ಅದು ಕ್ವೈಟ್ ಕಾಮನ್ ಅದು. ಸೊ ಅದನ್ನು ಬಿಟ್ಟು ನಿಮಗೆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ದುಡ್ಕೊಂಡ್ವಾ ಸಾಕಪ್ಪ, done for the day, extra ಬೇಡ ಅಂತ ಬಿಟ್ಟರೆ ಆಬ್ವಿಯಸ್ಲಿ ನೀವು ಕೂಡ ಮಾರ್ಕೆಟಲ್ಲಿ ಒಂದು ಉತ್ತಮ ಪ್ರಾಫಿಟಬಲ್ ಟ್ರೇಡರ್ ಆಗಿರ್ತೀರ. ಅದರ್ವೈಸ್ ಮಾರ್ಕೆಟ್ ಯಾವತ್ತೂ ಕೂಡ ನಿಮ್ಮನ್ನು ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಬಿಡೋದಿಲ್ಲ. ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ almost done for the day ಅಂದ್ಕೊಳ್ತೀನಿ. 13,000 ಮಾಡಿದ್ದೀನಿ, ಹ್ಯಾಪಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ. ಪ್ರೀಮಿಯಂ ಮೂವ್ ಆಗ್ತಿಲ್ಲ ಇವತ್ತು. ಪ್ರೀಮಿಯಮ್ಮು ಮೂವ್ ಆಗ್ತಿಲ್ಲ ಎರಡು ರೀಸನ್ನು. ಒಂದು, ಮಾರ್ಕೆಟು ಗ್ಯಾಪ್ ಅಪ್ ಆಗಿ ರಿಟ್ರೇಸ್ಮೆಂಟಿಗೆ ಬಂತು. ಸೊ <clears throat> ಎಲ್ಲ ತುಂಬ ಜನದ ಮೆಸೇಜ್, ಸ್ಟೂಡೆಂಟ್ಸ್ಗಳ ಮೆಸೇಜಸ್ನ ನೋಡ್ತಾ ಇದ್ದೆ ನಾನು. ಎಲ್ರಿಗೂ ಇದೇ ವಿಡಿಯೋದಲ್ಲೇ ಕ್ಲಾರಿಫೈ ಮಾಡಿಬಿಡ್ತೀನಿ ಅದಕ್ಕೆ. ಸೊ ಮತ್ತೆ ಮತ್ತೆ ಎಲ್ರಿಗೂ ನಾನು ಮೆಸೇಜ್ ರಿಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ನೀವೆಲ್ಲಿ ಟ್ರೇಡ್ ತೊಗೊಂಡಿದ್ದೀರಾ ಸೇಮ್ ಅದೇ ಪ್ಲೇಸಲ್ಲಿ ನಾನು ಕೂಡ ಟ್ರೇಡ್ ಎತ್ಕೊಂಡಿತ್ತು. ಪ್ರೀಮಿಯಂ ಮೂವ್ ಆಗಲಿಲ್ಲ, I agree that one, because ನನಗೂ ಕೂಡ ಪ್ರೀಮಿಯಂ ಮೂವ್ ಆಗದೆ ಇರೋದಕ್ಕೇ ನಾನು ಕೂಡ ಫಸ್ಟ್ ಟ್ರೇಡಲ್ಲಿ ಜಸ್ಟ್ ಒಂದು 5 ಪಾಯಿಂಟ್ಸ್ ಹತ್ತತ್ರನೇ ನಾನು ಕೂಡ ಕ್ಲೋಸ್ ಮಾಡಿದೆ ಟ್ರೇಡ್ನ, because premium move ಆಗಲಿಲ್ಲ. ಸೆಕೆಂಡ್ ಅಗೇನ್ ನಾನು ರೀ ಎಂಟ್ರಿ ತೊಗೊಂಡೆ. ಏನಕ್ಕೆ ಅಂದರೆ ಮಾರ್ಕೆಟ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತಿಲ್ಲ, ಇಲ್ಲೇ ತುಂಬ ಹೊತ್ತು ಹೋಲ್ಡ್ ಮಾಡ್ತಿತ್ತಲ್ಲ, ಡೆಫಿನೆಟಾಗಿ ಹೋಲ್ಡ್ ಮಾಡ್ತಿದೆ ಅಂದರೆ either market should break down ಇಲ್ಲ ರಿಟರ್ನ್ ಯೂ ಟರ್ನ್ ಆಗಲೇಬೇಕು ಅಂತ. ಸೊ ನಾನು ಯೂ ಟರ್ನಿಗೆ ಟ್ರೇಡ್ ತೊಗೊಂಡೆ. ಅದರಲ್ಲಿ ಒಂದು ಆಲ್ಮೋಸ್ಟ್ 9-10 ಪಾಯಿಂಟ್ ತನಕ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಸೊ ಈ ಮೂನ ಕ್ಯಾಪ್ಚರ್ ಮಾಡ್ಬೋದಿತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ಮೂನ ಕ್ಯಾಪ್ಚರ್ ಮಾಡದೇ ಇರೋಂಥ ಮೂವ್ ಏನಲ್ಲ ಅದು. ಸೊ ಏನಂದರೆ ಒಂದು ಸಲ ನಿಮಗೆ ಪ್ರಾಫಿಟ್ ಆಯಿತಾ, why you should take unnecessary risk ಯಾರ್? ಅದನ್ನೇ ಹೇಳೋದು. ನಿಮಗೆ ಮಾರ್ಕೆಟಲ್ಲಿ ಟ್ರೇಡ್ಸ್ ಕಾಣ್ತಾ ಇರುತ್ತೆ. ನೀವು ಬೆಳಗಿನ 3:30 ತನಕ ನೋಡ್ತಾ ಇದ್ರು 3:30 ತನಕಲೂ ಕ್ಯಾಂಡಲ್ ಫಾರ್ಮ್ ಆಗ್ತಲೇ ಇರ್ತವೆ, ಕ್ಯಾಂಡಲ್ಸ್ಗಳು ಕಾಣ್ತಲೇ ಇರ್ತವೆ, ನೀವು ಟ್ರೇಡ್ ಮಾಡಬೇಕು ಅನ್ನಿಸ್ತಲೇ ಇರುತ್ತೆ. That mindset, that my psychology ನೀವು ಬೆಳೆಸ್ಕೊಬೇಕು. ಒಂದು ಸಲ ಪ್ರಾಫಿಟ್ ಆಯಿತು, ನಾನು ನಿಮಗೆ ಹೇಳಿದ್ದೀನಿ ಸ್ಮಾಲ್ <coughs> ಇದರಲ್ಲೇ ನಿಮಗೆ ಎಷ್ಟು ಇದು ಮಾಡ್ಬೋದು ಅಂತ, ಆಲ್ಮೋಸ್ಟ್ ಡನ್. ಅದಕ್ಕಿಂತ ಏನು ಬೇಕು, ನಾನು ಇವತ್ತು ಎಷ್ಟು 13 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ, ನಾನು ಹ್ಯಾಪಿ. ಅದಕ್ಕಿಂತ 13 ಪಾಯಿಂಟ್ಗಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ನಾನು ನಿಮಗೆ ಹೇಳ್ತಲೂ ಇಲ್ಲ. ನಾನು ಇಲ್ಲಿಂದ ಟ್ರೇಡ್ ತೊಗೊಂಡು ಇಲ್ಲಿ ತನಕ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, see this is my 100 point capturing ಅಂತ ಸ್ಟೋರಿಗಳನ್ನ ನಾನು ಹೇಳ್ತಾ ಇಲ್ಲ. ಇಲ್ಲಿ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, because ಏನಕ್ಕೆ ಇಲ್ಲಿ ತೊಗೊಂಡು ಅನ್ನೋದು ಸ್ಟೂಡೆಂಟ್ಸ್ಗಳಿಗೆ ಗೊತ್ತು. ತುಂಬ ಜನದ ಮೆಸೇಜು, ಸರ್ ನೀವು ಇಲ್ಲಿ ತೊಗೊಂಡು ಬಟ್ ಇವತ್ತು ಪ್ರೀಮಿಯಂ ಮೂವ್ ಆಗಲಿಲ್ಲ. ಆಬ್ವಿಯಸ್ಲಿ ನನಗೂ ಆಗ ಅನ್ನಿಸ್ತು ಪ್ರೀಮಿಯಂ ಯಾಕೆ ಮೂವ್ ಆಗ್ತಿಲ್ಲ ಅಂತ. ಸಿ, ಎರಡು ಲಾಜಿಕ್ ಇರುತ್ತೆ. ಒಂದು, ಪ್ರೀಮಿಯಂ ಮೂವ್ ಆಗ್ತಿಲ್ಲ ಅಂದರೆ ಯಾವುದೋ Nifty heavy weightage stock selling ಪ್ರೆಷರ್ನ face ಮಾಡ್ತಿರುತ್ತೆ.
ಇಲ್ಲ ಲೈಕು ಮಾರ್ಕೆಟ್ನ ನಿನ್ನೆ ಬೈಯಿಂಗ್ ಬಂದಿರೋದ್ರಿಂದ ಲೈಕ್ ಟಾಪಿಂದ ಕಾಲ್ನ ಶಾರ್ಟ್ ಮಾಡಲಿಕ್ಕೆ ಕೂಡ ಟ್ರೈ ಮಾಡಿರ್ತಾರೆ ಮಾರ್ಕೆಟಲ್ಲಿ. ಅದಕ್ಕೋಸ್ಕರನೇ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿದೆ. ಬಟ್ ಲಾಸ್ ಅಂತೂ ಯಾರಿಗೂ ಆಗಿಲ್ಲ. ತುಂಬ ಜನದೆಲ್ಲ ಮೆಸೇಜ್ ನೋಡಿದೆ, ಸರ್ 5 ಪಾಯಿಂಟ್ಗೆ ಎಕ್ಸಿಟ್ ಅದು 6 ಪಾಯಿಂಟ್, 7 ಪಾಯಿಂಟ್, 8 ಪಾಯಿಂಟ್. ಈಗ ಆಫ್ಕೋರ್ಸ್ ನಾನು 5 ಪಾಯಿಂಟ್, ಅದರಲ್ಲಿ ನನಗೂ ಸಿಕ್ಕಿದ್ದು ಕೂಡ 5 ಪಾಯಿಂಟು. ನಾನು ಅಂದ್ಕೊಂಡೆ ಯೂಟರ್ನಲ್ಲಿ 10 ಪಾಯಿಂಟ್ ಈಸಿಯಾಗಿ ಸಿಕ್ಬಿಡುತ್ತೆ ಅಂತ, ಸಿಗಲಿಲ್ಲ. ಬಟ್ ಹೋಲ್ಡ್ ಮಾಡ್ತು. ಹೋಲ್ಡ್ ಮಾಡಿದಲ್ಲ ಅಗೇನ್ ನಾನು ಈ ಸ್ಟ್ರೈಕ್ ಪ್ರೈಸ್ ಚೇಂಜ್ ಮಾಡಿ ರೀ ಎಂಟ್ರಿ ಆಗಿದ್ದೇನೆ ಅಷ್ಟೇ. ಇಲ್ಲಿ ಎಂಟ್ರಿ ಆಗಿದ್ದರೂ ಕೂಡ ಇಲ್ಲೂ ಕೂಡ ಪ್ರಾಫಿಟ್ ಮಾಡ್ಬೋದಿತ್ತಿಲ್ಲ ಅಂತಲ್ಲ. ಸೊ ನಾನು ಅಂದ್ಕೊಂಡೆ ಇವತ್ತು ಮಾರ್ಕೆಟ್ ಅಲ್ಲಿ ತನಕ ಹೋಗೋದಿಲ್ಲ, ಮೋಸ್ಟ್ಲಿ ಮಾರ್ಕೆಟ್ ಇವತ್ತು ಮೇ ಬಿ ಇಷ್ಟರಲ್ಲೇ ಇಲ್ಲೇ ಸೈಡ್ ವೇಸ್ ಆಗಿ ಕ್ಲೋಸ್ ಆದರೆ ನಾಳೆ ಮೇ ಬಿ ಬ್ರೇಕ್ಔಟ್ ಲೆವೆಲ್ ಹೋಗ್ಬೋದು. Because market travel ಮಾಡಿದೆ, ಮತ್ತು ಬ್ರೇಕ್ಔಟ್ಗೆ ಹೋಗಲ್ಲ ಅಂತ. ಇವಾಗ ಮಾರ್ಕೆಟ್ ಇನ್ನೂ ಟ್ರಾವೆಲ್ ಮಾಡ್ತಲೇ ಇದೆ, ಇಲ್ಲ ಅಂತಲ್ಲ. ಆಬ್ವಿಯಸ್ಲಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಯಾರಿಗೂ, ಡೆಸ್ಟಿನೇಷನ್ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಮ್ಮ ಎಲ್ಲಿ ನಾವು ಮಧ್ಯದಲ್ಲಿ ಎಂಟ್ರಿ ಆದೋ ಪ್ರಾಫಿಟ್ ಮಾಡಿಕೊಂಡು, ಲಾಸ್ ಮಾಡಿಕೊಂಡು, ದುಡ್ಡು ಮಾಡಿಕೊಂಡು, just move out from the market. ಅದನ್ನೇ ನಾನು ಮಾಡಿದ್ದು. ಇಲ್ಲಿ ನೀನು ಎಕ್ಸ್ಟ್ರಾ ಥಿಂಗ್ಸ್ ಅಂತ ನಾನು ಕೂಡ ಏನೂ ಇಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ನಿಮಗೂ ಕೂಡ ಹೇಳೋದಷ್ಟೇ. So profit or loss it's mindset, ಓಕೆನಾ? ಮಾರ್ಕೆಟಲ್ಲಿ ನೀವು ದುಡ್ಡು ದುಡ್ಕೊಬೇಕು ಅಂದರೆ ಕಲಿಬೇಕು, ಕಲೀಲಿಲ್ಲ ಅಂದರೆ ಮಾರ್ಕೆಟಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಮಾಡಲಿಕ್ಕೆ ಆಗೋದಿಲ್ಲ ಒಂದು. ಸೊ ಕಲಿಯೋ ಕಡೆ ನೀವು ಹೆಚ್ಚಿಗೆ ಸಮಯ ಎಷ್ಟು ಕೊಡ್ತೀರಾ ಅಷ್ಟು ಕೂಡ ನೀವು ಕೂಡ ಹೆಚ್ಚಿಗೆ ಟೈಮ್ ಮಾರ್ಕೆಟಲ್ಲಿ ಉಳ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಾ, ಕಲೀಲಿಕ್ಕೆ ಟ್ರೈ ಮಾಡ್ತೀರಾ, ಮಾರ್ಕೆಟಿಗೆ ಸಮಯ ಕೊಡ್ತೀರಾ. ಸೊ ನಾವು ಕಲೀಲಿಲ್ಲ, ಕಲಿಯೋಕ್ಕಾಗಲಿಲ್ಲ ಅಂದರೆ ಮಾರ್ಕೆಟಲ್ಲಿ ನೀವು ಹೆಂಗೆ ಯಾವ ಥರ ಮತ್ತು ಟ್ರೇಡಿಂಗ್ನ ಇದು ಮಾಡೋಕ್ಕಾಗತ್ತೆ ಅಲ್ವಾ? ಸೊ ಕಲೀರಿ, ಕಲಿಯೋ ಕಡೆ ಇವಾಗಂತೂ ಇನ್ನೂ ಈಸಿ. ಏನಕ್ಕೆ ಅಂದರೆ ನಿಫ್ಟಿ ಒಂದೇ ಇಂಡೆಕ್ಸು, ವೀಕ್ಲಿ ಎಕ್ಸ್ಪೈರಿ ಇರೋದು. ಸೊ ಪ್ರೈಸ್ ಆಕ್ಷನ್ಸ್ಗಳನ್ನ ಟ್ರೇಡ್ ಮಾಡೋದು, ರೀಡ್ ಮಾಡೋದು ಎರಡೂ ಈಸಿ. ಸೊ ಹಾಗಾಗಿ ಕಲಿಬೋದು. ಮಾರ್ಕೆಟ್ ನೋಡಿ ಹೋಗ್ತಾ ಹೋಗ್ತಾ ಕ್ಯಾಂಡಲ್ಸ್ಗಳು ಮೂವ್ ಆದ್ರೂ ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ. ಯಾಕೆ ಮೂವ್ ಆಗ್ತಿಲ್ಲ? Because ನಿನ್ನೆನೂ ಮಾರ್ಕೆಟ್ ಮೂವ್ ಆಗಿದೆ, ಇವತ್ತು ಪ್ರಾಫಿಟ್ ಬುಕ್ಕಿಂಗ್ ಬರಬೇಕಿತ್ತು. ಫಸ್ಟ್ ಒಂದು ಎರಡು ಕ್ಯಾಂಡಲ್ ಪ್ರಾಫಿಟ್ ಬುಕ್ಕಿಂಗ್ ಬಂತು, ರಿವರ್ಸ್ ಕೂಡ ಆಗಬೇಕಿತ್ತು. ಅದೇ ರೀಸನ್ಗೆ ನಾವು ರಿವರ್ಸಲ್ ಟ್ರೇಡ್ನ ತೊಗೊಂಡಿದ್ದು. It's like a picture perfect pull back trade ಅಂತೆಲ್ಲ ಹೇಳ್ತೇವಲ್ಲ, ಆ ಥರ ಪುಲ್ ಬ್ಯಾಕ್ ಟ್ರೇಡ್ ಅದು. ಲೈಕ್ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ ಲೈಕ್ ಮೂಮೆಂಟ್ಸ್ಗಳು ಫಾಸ್ಟ್ ಮೂಮೆಂಟ್ ಆಗುತ್ತೆ, ಸಮ್ಟೈಮ್ ಫಾಸ್ಟ್ ಮೂಮೆಂಟ್ ಆಗೋದಿಲ್ಲ. ಇವೆರಡೂ ನೀವು ಅಬ್ಸರ್ವ್ ಮಾಡ್ಕೊಳ್ಳೇಬೇಕು. ಬ್ಯಾಂಕ್ ನಿಫ್ಟಿ ಆಗಿಲ್ಲ. ಬ್ಯಾಂಕ್ ನಿಫ್ಟಿ ನಾನು ನೋಡ್ತಾ ಇದ್ದೆ, I just bank ನಿಫ್ಟಿನೂ ಚೆಕ್ ಮಾಡಿದೆ what bank Nifty doing ಅಂತ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಕ್ವೈಟ್ ಅನ್ಯೂಶುವಲ್ ಅನ್ನಿಸ್ತು ಆ್ಯಕ್ಚುಲಿ. ಬ್ಯಾಂಕ್ ನಿಫ್ಟಿ ಕಂಟಿನ್ಯೂಸ್ ಆಗಿ ಹೋಗ್ತಲೇ ಇದೆ. ನಿಫ್ಟಿಯಲ್ಲಿ ಏನಾದರೂ ಇವತ್ತು ಈ ಥರ ಹೋಗಿದರೆ ಒಂದು ಒಳ್ಳೆ ಮೂಮೆಂಟೇ ಸಿಗ್ತಿತ್ತೇನೋ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಹೇಳ್ತೀನಿ ಕೇಳಿ, ಇಲ್ಲಿ ಏನು ಇಷ್ಟು ಕ್ಯಾಂಡಲ್ಸ್ ಆಗಿದೆಯಲ್ಲ, ಪ್ರೀಮಿಯಂ ಮೂವ್ ಆಗಿರಲ್ಲ. ಅಪ್ ಟು ಪ್ರೀಮಿಯಂ ಯಾವಾಗ ಮೂವ್ ಆಗಿರುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ? 500ನ ಬ್ರೇಕ್ಔಟ್ ಆದಮೇಲೆ ಪ್ರೀಮಿಯಂ ಮೂವ್ ಆಗಿರುತ್ತೆ. ಅಲ್ಲಿ ತನಕಲೂ ಮಾರ್ಕೆಟಲ್ಲಿ ಈ ಕ್ಯಾಂಡಲ್ಸ್ಗಳು ಪ್ರೀಮಿಯಮ್ಸ್ಗಳನ್ನ ಮೂವ್ ಮಾಡ್ಲಿಕ್ಕೆ ಬಿಟ್ಟಿರಲ್ಲ. ಸುಮ್ಮನೆ ಕ್ಯಾಂಡಲ್ ಆಗ್ತಾ ಇರುತ್ತೆ ನಿಮಗೆ slowly slowly up and down ಅಂತ, ಬಟ್ ಪ್ರೀಮಿಯಮ್ಸ್ಗಳು ಮೂವ್ ಆಗ್ತಿರಲ್ಲ. ಅದೇ ನಿಮ್ಮ ಸೇಮ್ ಎಲ್ಲಿ ತೊಗೊಂಡಿರ್ತೀರ ಅಲ್ಲೇ ಡಿಕೆ ಆಗಿ ನಿಲ್ತಾ ಇರುತ್ತೆ ಪ್ರೀಮಿಯಮು. ಅದಾದಮೇಲೆ ಬೈಯಿಂಗ್ ಸೈಡ್ ಪ್ರೀಮಿಯಂ ಮೂವ್ ಆಗಿರುತ್ತೆ ಡೆಫಿನೆಟಾಗಿ, because of once is round figure level ಅಲ್ಲ. 500 ಅನ್ನೋದು ಒಂದು round figure level. Round figure level cross ಆದಮೇಲೆ ಆಬ್ವಿಯಸ್ಲಿ ಮಾರ್ಕೆಟ್ ಒಂದು ಮೂಮೆಂಟ್ನ ಕೊಡಲೇಬೇಕು. ಆ ಮೂಮೆಂಟ್ನ ಕೊಟ್ಟಿರುತ್ತೆ ಮಾರ್ಕೆಟಾಗಿ ಡೆಫಿನೆಟಾಗಿ. ನಾನು ಅಂದ್ಕೊಂಡಿರೋದು ಅದನ್ನೇ. ಅದಾದಮೇಲೆ ಒಂದು ಮೂಮೆಂಟ್ ಕೊಡ್ಬೋದಿತ್ತು ಮಾರ್ಕೆಟಲ್ಲಿ, ಅದು ಮೂಮೆಂಟ್ ಬಂದಿರುತ್ತೆ ಅಂತ. ಸೇಮ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ. ನಿಫ್ಟಿಯಲ್ಲಿ ಬ್ರೇಕೌಟ್ <coughs> ಬೆಳಗ್ಗೆ ಆ್ಯಕ್ಚುಲಿ ನನಗೆ ಅದು ಪ್ರಾಫಿಟ್ ಆಗಿರಲ್ಲ ಅಂದರೆ ಡೆಫಿನೆಟಾಗಿ ನಾನು ಬ್ರೇಕೌಟ್ನ ಬಿಡ್ತಿರಲ್ಲ ಈ ಟ್ರೇಡ್ನ.
ಸೊ ಬ್ರೇಕೌಟ್ ಟ್ರೇಡ್ ಬಿಟ್ಟಿದ್ದೀನಿ. ರೀಸನ್ ಇಷ್ಟೇ, ಬ್ರೇಕೌಟ್ ಟ್ರೇಡ್ನ ಮಿಸ್ ಮಾಡಿದ್ದೀನಿ ಅಂದರೆ ನನಗೆ already done for the day ಆಗಿದೆ ಅನ್ನೋ ರೀಸನ್ಗೆ ನಾನು ಟ್ರೇಡ್ ತೊಗೊಳ್ಳಿಲ್ಲ. It's a kind of like continuous movement, pull back, again movement ಆಗ್ತಿದೆ. ಸೊ ಮಾರ್ಕೆಟಲ್ಲಿ ಸೆಲ್ಲರ್ಸ್ ಎಲ್ಲಿಗೆ ಆಕ್ಟಿವೇಟ್ ಆಗಬೇಕು ಅಂದರೆ ಇಲ್ಲಿ ಬರಬೇಕು. ಅಗೇನ್ ಮಾರ್ಕೆಟ್ ಲೋಯರ್ ಲೋ ಮಾಡ್ಕೊಂಡು ಬಂದರೆ ತಾನೇ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾರೆ. ಅದರ್ವೈಸ್ ಸೆಲ್ಲರ್ಸ್ ಎಲ್ಲಿಂದ ಆಕ್ಟಿವೇಟ್ ಆಗ್ತಾರೆ? ಕ್ವೈಟ್ ಡಿಫಿಕಲ್ಟ್ ಅಲ್ವಾ? ಸೊ ಇವಾಗ it's a buying side market. Any dip ಬಂದರೂ ಬೈಯರ್ಸ್ಗಳು ಸ್ಲೋಲಿ ಸ್ಲೋಲಿ ಮಾರ್ಕೆಟ್ನ ಮೇಲೆ ಎತ್ಕೊಂಡು ಹೋಗ್ಲಿಕ್ಕೆ ನೋಡ್ತಾ ಇದ್ದಾರೆ. ಅದಕ್ಕೇ ಒಂದು ಎರಡು ರೆಡ್ ಕ್ಯಾಂಡಲ್ ಬಂದರೆ ಮೂರು ಮೂರು ಗ್ರೀನ್ ಕ್ಯಾಂಡಲ್ ಏನಕ್ಕೆ ಹೋಗ್ತಿದೆ ಅಂದರೆ ಡಿಪ್ಪಲ್ಲಿ ಬೈಯಿಂಗ್ ಸೈಡ್ ಟ್ರೇಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ. ಸೊ ಅದಕ್ಕೋಸ್ಕರನೇ ಮಾರ್ಕೆಟ್ ಮೂವ್ ಆಗ್ತಿದೆ. ಸೊ ಇದು it's a simple price action ಅಲ್ವಾ? ಸೊ ಅದು ಬಿಟ್ಟು ಏನಿದೆ? ಸೊ ಇವಾಗಲೂ ತುಂಬ ಜನ ಮೆಸೇಜ್ಗಳು ಬರ್ತಲೇ ಇದೆ, thank you ಅದು ಇದು ಅಂತ. Fine, okay, that's okay. Like see, ಮಾರ್ಕೆಟಲ್ಲಿ ಪ್ರೈಸ್ ಆ್ಯಕ್ಷನ್ಸ್ನ ಕಲಿಯೋದು ಇಂಪಾರ್ಟೆಂಟ್ ಅಷ್ಟೇ. ಲೈಕು ಸ್ಟೂಡೆಂಟ್ಸ್ಗಳು ಕೆಲವರು ಬ್ರೇಕೌಟ್ ಟ್ರೇಡ್ ಮಾಡಿರೋರು ಇವಾಗ ಮೆಸೇಜ್ಗಳನ್ನ ಕಳಿಸ್ತಿದ್ದಾರೆ. ಬೆಳಿಗ್ಗೆ ಪುಲ್ ಬ್ಯಾಕಲ್ಲಿ ಟ್ರೇಡ್ ಮಾಡಿದವರು, ನನ್ನ ಜೊತೆ ನನ್ನ ಥರನೇ ಟ್ರೇಡ್ ಮಾಡಿದವರು ಕೂಡ ಮೆಸೇಜ್ಗಳು ತುಂಬ ನೋಡಿದೆ. ಹ್ಯಾಪಿ. ಲೈಕ್ ಇಲ್ಲಿ ಪ್ರೀಮಿಯಮ್ ಮೂವ್ ಆಗಿಲ್ಲ ಅಂದರೆ ಎವ್ರಿ ಡೇ ಅದೇ ಥರ ಆಗೋದಿಲ್ಲ, ಪ್ರೀಮಿಯಮ್ ಮೂವ್ ಆಗುತ್ತೆ. ಇವತ್ತು ಮೂವ್ ಆಗಿಲ್ಲ ಅಷ್ಟೇ, ಅದು ಬಿಟ್ಟು ಎಲ್ಲ ದಿನವೂ ಆಗೋದಿಲ್ಲ. Because ನಾನು ಕೂಡ ಸೇಮ್ ಲೆವೆಲ್ಸಲ್ಲೇ ಟ್ರೇಡ್ ಮಾಡೋದ್ರಿಂದ I know that ಮಾರ್ಕೆಟಲ್ಲಿ ಯೂಶ್ವಲಿ ಪ್ರೀಮಿಯಮ್ಸ್ ಮೂವ್ ಆಗುತ್ತೆ. ಇವತ್ತೇ ಮೂವ್ ಆಗಿಲ್ಲ. ಈ ಒಂದು ನೀವು ನೋಡಿದರೆ ನಾನು ಕೂಡ ಇವತ್ತು ಇನ್ the ಮನಿನೇ ಟ್ರೇಡ್ ಮಾಡಿದ್ದು. ರೀಸನ್ ಇಷ್ಟೇ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟ್ ಅಂತಲೇ ಇನ್ the money ತೊಗೊಂಡಿದ್ದು. ಸೊ ಅದೇ ಥರನೇ ಆಯಿತು. ಓಕೆ, ಫೈನ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನೆಕ್ಸ್ಟ್ ಈ ಫ್ರೈಡೆ ಎಲ್ಲ ನೆಕ್ಸ್ಟ್ ಫ್ರೈಡೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. Thank you all.